ಅದ್ಭುತವಾಗಿ ಹಾಡಿದ್ರ ಗವಾಯಿಗಳು. ವಿಶೇಷವಾಗಿ ದಾನ ಜೀವನದಲ್ಲಿ ಬಹು ಮುಖ್ಯದ, ಬಹು ಮುಖ್ಯದ. ನೀವು ಹೆಂಗ ಇರ್ರಿ, ಏನೇ ಮಾಡ್ರಿ, ಆದ್ರೆ ಜೀವನದಲ್ಲಿ ದಾನ ಧರ್ಮ ಪರೋಪಕಾರ ಮಾಡೋದು ನೀವು ಯಾರೂ ಮರಿಬ್ಯಾಡ್ರಿ. ಏ ತಮ್ಮ ಕೊಡು, ಯಾವ ಹಗಲತ್ತೆ ಕಟ್ಟಿಯಲ್ಲ ಅದಕ್ಕೆ ತಲೆಗೆ. ಹಾ, ದಾನ ಬಹು ಮುಖ್ಯ ಅದ. ಒಂದು ಮಾತು ಹೇಳ್ತೀನಿ ನಿಮಗೆ, ಜೀವನದಲ್ಲಿ ಯಾವ ದಾನ ಮಾಡುತ್ತ ಬರ್ರಿ, ದಾನ ಮಾಡುತ್ತ ಬರ್ರಿ. ಯಾಕ ದಾನ ಮಾಡೋದ್ರಿಂದ ನೀವು ಏನೆಲ್ಲ ಸಾಧಿಸ್ಕೋಬಹುದು, ಏನೆಲ್ಲ ಸಾಧಿಸ್ಕೋಬಹುದು. ಕೊಕ್ಕನೂರಂತ ಊರಾಗಿ ಇಬ್ಬರು ಗಂಡ ಹೆಂಡತಿ ಇದ್ರು. ಗಂಡ ಭಾಳ ಜಿಪುಣ ಇದ್ದ, ಹೆಂಡತಿ ಭಾಳ ದಾನವಂತಿ ಇದ್ದಳು. ಯಾರೇ ಅಕಸ್ಮಾತ್ ಗಂಡ ಇದ್ದ ಭಿಕ್ಷುಕರು ಬಂದ್ರೆ ಒಂದು ಕಾಳು ಸಹಿತ ಹೆಂಡತಿ ಕೈಲಿ ನೀಡುಕೊಡ್ತಿದ್ದಿಲ್ಲವ. ಭಾಳ ಜಿಪುಣ ಇದ್ದ. ಒಂದು ದಿವಸ ನೀಲಕಂಠ ಮುತ್ಯನ ಮನಸ್ಸಿನ್ಯಾಗ ಬತ್ತು, ಆ ಹೆಣ್ಮಗಳು ದಾನ ಮಾಡ್ಬೇಕತ್ತೈತಿ, ಈ ಮಗ ದಾನ ಮಾಡಕೂಡಲ್ಲಗ್ಯನ್ನ, ನಾನೇ ಅವ್ರ ಮನೆಗೆ ಸ್ವತಃ ಭಿಕ್ಷುಕನ ರೂಪದೊಳಗೆ ಹೋಗ್ಬೇಕಂತ ನೀಲಕಂಠ ಮುತ್ಯ ವಿಚಾರ ಮಾಡ್ದ. ವಿಚಾರ ಮಾಡೋದಕ್ಕೆ ಇವ ಮುಂಜಾನೆ ಎದ್ದ ಗಳೆ ಹೊಡ್ಯಾಕ ಹೋಗ್ಯಾನ ಹೊಲಕ್ಕೆ. ಗಳೆ ಹೊಡ್ಯಾಕ ಹೋಗ್ಯಾನ, ಹೆಂಡತಿ ಬುತ್ತಿ ತೊಗೊಂಡ್ ಬಾ ಅಂತ ಹೇಳ್ಯಾನ. ಅವಾಗ ನೀಲಕಂಠ ಮುತ್ಯ ದಾರಿಗೆ ಹೊಂಟ ಅವ್ರ ಮನೆಗೆ ಹೋಗ್ಬೇಕಂತ ಹೊಂಟಾನ. ಹೋಗೋದಕ್ಕ ಈ ಹೆಣ್ಮಗಳು ಗಂಡಗ ಬುತ್ತಿ ತಗೊಂಡ ನಡದಾರ್ಯಾಗ ತಲೆ ಮೇಲೆ ಬೆಟ್ಟಿ ಬುತ್ತಿ ಇಟ್ಕೊಂಡು ದಾರ್ಯಾಗೆ ಬೆಟ್ಟಿ ಆದಳು ನೀಲಕಂಠ ಮುತ್ಯಾಗ. ಅವಾಗ ಭಿಕ್ಷುಕ ರೂಪದೊಳಗೆ ಬಂದಿದ್ದೀವ, ದೇವ್ರ ರೂಪದೊಳಗೆ ಬಂದಿದ್ದಿಲ್ಲ. ಅವಾಗ ಈಕಿ ಹೆಣ್ಮಗಳು ಯಾರೋ ಸಾಧು ಹೊಂಟಾರತ್ ಹೇಳಿ ತಲೆ ಮ್ಯಾಗಿನ ಬುತ್ತಿ ತೆಳಗಿಟ್ಟು ಪಾದ ಮುಟ್ಟಿ ನಮಸ್ಕಾರ ಮಾಡಿದಳು. ಅವಾಗ ಮುತ್ತೆ ಆತಾನೆ, ಯವ್ವ ಬರೇ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಹೋಗಬೇಡ ತಾಯಿ, ಹೊಟ್ಟೆ ಭಾಳ ಹಸುವಾಗ್ಯದ, ಒಂದು ರೊಟ್ಟಿ ಬಿಚ್ಚಿ ಕೊಟ್ಟು ಹೋಗಂದ. ಅವಾಗ ಈಕಿ ಅತ್ತಾಳ, ನನ್ನ ಗಂಡ ದಿನ 4 ರೊಟ್ಟಿ ಕಡಿಯೋ ಮನುಷ್ಯ, ನಾ ದಿನ 4 ರೊಟ್ಟಿ ಒಯ್ತೀನಿ, ಅಕಸ್ಮಾತ್ ಇವತ್ತು ಒಂದು ರೊಟ್ಟಿ ಬಿಚ್ಚಿ ಕೊಟ್ಟಂದ್ರ 3 ರೊಟ್ಟಿ ಉಳಿತಾವ, 3 ರೊಟ್ಟಿ ಉಳಿದು ಅಂದ್ರೆ ನನ್ನ ಗಂಡ ನನಗೆ ಹೊಡಿತಾನಂತ ಹಿಂಗೆ ವಿಚಾರ ಮಾಡಿದಳು. ವಿಚಾರ ಮಾಡಿರ್ತಾಳ, ನನ್ನ ಗಂಡನೇ ನನಗೆ ಹೊಡಿಲಿಕ್ಕರೆ, ಆದ್ರೆ ಹಸ್ತ ಸಾಧುಗ ಹಂಗ ಬಿಡಬಾರ್ದಂತ ಒಂದು ರೊಟ್ಟಿ ತೆಗೆದು ಆ ಸಾಧು ಕೊಟ್ಟಳು. ಅದೊಂದು ರೊಟ್ಟಿ ಉಂಡು ಇದು ಮುದುಕ್ ಸುಮ್ಮ ಕುಂದಿರ್ಬೇಕಿಲ್ಲ, ಸುಮ್ಮ ಕುಂದ್ರಿಲ್ಲ. ಯವ್ವ ಹೊಟ್ಟಿ ಭಾಳ ಹಸುವಾಗ್ಯದ ತಾಯಿ, ಇನ್ನೊಂದು ರೊಟ್ಟಿ ಪಲ್ಯ ಹಚ್ಚಿ ಕೊಡು ಅಂದಿವ.
ಅವಾಗ ಈಕಿ ಅಂದಳು, ಒಂದು ರೊಟ್ಟಿ ಹೋಗ್ಯಾದ, ಇದೊಂದು ರೊಟ್ಟಿ ಕೊಟ್ಟನಂದ್ರ ನನ್ನ ಬಸ್ತಾನೆ ಸುದ್ದಾಗಂಗಿಲ್ಲ. ಹಿಂಗೆ ವಿಚಾರ ಮಾಡಿದಳು. ಹಸ್ತ ಸಾಧು ರೊಟ್ಟಿ ಕೊಡ್ಲಾರ್ದೆ ಹೋಗ್ತೀನಿ, ನನ್ನ ಪಾಪ ಬರ್ತದ. ಅಕಸ್ಮಾತ್ ಕೊಡ್ತೀನಿ, ನನ್ನ ಗಂಡನ ಕೈಲಿ ಏಟು ಬೀಳ್ತಾವ. ಏನು ಮಾಡಬೇಕು, ಏನು ಮಾಡಬೇಕು ವಿಚಾರ ಮಾಡಿರ್ತಾಳ. ಬೇಕಂದ್ರೆ ನನ್ನ ಗಂಡನೇ ನನಗೆ ಹೊಡಿಲಿಕ್ಕರೆ, ಆದ್ರೆ ಹಸ್ತ ಸಾಧುಗ ಉಪವಾಸ ಕೆಡಬಾರದಂತ ಮತ್ತೊಂದು ರೊಟ್ಟಿ ಬಿಚ್ಚಿ ಪಲ್ಯ ಹಚ್ಚಿ ಕೊಟ್ಟಳು. ಮುದುಕ ಊಟ ಮಾಡದ. ಊಟ ಮಾಡಿದ ಕೂಡಲೇ ಈ ತಾಯಿ ಹೋಗಿ ಪಾದ ಮುಟ್ಟಿ ನಮಸ್ಕಾರ ಮಾಡದ. ಅವಾಗ ನೀಲಕಂಠ ಮುತ್ಯ ತಾನ, ಯವ್ವಾ ತಾಯಿ, ನೀನು 100 ವರ್ಷ ದಿನ ಮುತ್ತೈದೆಯಾಗಿ ಬಾಳು ಅಂತೇಳಿ ಆ ತಾಯಿಗೆ ಆಶೀರ್ವಾದ ಮಾಡತಾನ, ಆಶೀರ್ವಾದ ಮಾಡತಾನ. ಆಶೀರ್ವಾದ ಮಾಡಿ ಅವ ಮಾಯಾಗಿ ಹೋದ. ಈಕಿ ಹೊಲಕ್ಕೆ ಹೋದಳು. ಹೋಗೋದಕ್ಕೆ ಹೊತ್ತಾಗಿತ್ತು. ಗಂಡ ಗಳೆ ಹೊಡ್ಕೋತ ಮನೆ ಕಡೆ ದಾರಿ ಕಡೆ ನೋಡ್ತಿದ್ದ. ಅವಾಗ ಎಟ್ ಲೇಟ್ ಮಾಡಿ ಯಾಕೆ ಬಂದಿ ಅಂತ ಕೇಳ್ದ. ಅವಾಗ ಆಕಿ ಅಂದಳು, ಸ್ವಲ್ಪ ಲೇಟ್ ಐತ್ರಿ ಅಂದಳು. ಹಾ ತಾ ಬುತ್ತಿ ತಾ ಅಂದವ. ಅವಾಗ ಬುತ್ತಿ ಬಿಚ್ಕೊಂಡ ನೋಡ್ತಾನ, ರೊಟ್ಟಿ ಎರಡೇ ಅದಾವ. ಇನ್ನ ಎರಡು ರೊಟ್ಟಿ ಯಾವನಿ ಕೊಟ್ಟು ಬಂದಿ ರಂಡಿ ಅಂದವನೇ ಹೆಗಲ ಮೇಲೆ ಬರ್ಕೊಲ್ ತೆಗೆದು ಹೊಡಿಲಕತ್ತ, ಹೊಡಿಲಕತ್ತ. ಮನಸ್ಸಿಗೆ ಬಂದಂಗ ಹೊಡೆದ. ಆದ್ರೆ ಇಂಥ ಸಾಧುಗೆ ಕೊಟ್ಟಿನ ತಾಯಿ ಹೇಳಿಲ್ಲ, ಹೇಳಿಲ್ಲ, ಹೇಳಿಲ್ಲ. ಅವಾಗ ಮನಸ್ಸಿಗೆ ಬಂದಂಗ ಹೊಡೆದ. ಮೈ ಮೇಲೆ ಎಲ್ಲಿ ಹೊಡಿತಾನ ಅಲ್ಲೆಲ್ಲ ರಗತ ಸೋರ್ತಿತ್ತು, ಮೈ ಮೇಲೆ ತೊಗಲು ಬಿಚ್ಚುತ್ತಿತ್ತು. ಅವಾಗ ಎಷ್ಟು ಹೊಡೆಸ್ಕೊಂಡ ಆ ತಾಯಿ ಅವನಿಗೆ ಹೊಡೆಯವನಿಗೆ ಬ್ಯಾಡ ತಲ್ಲಿಲ್ಲ. ಹೊಳ್ಳಿ ಮನೆಗೆ ಬಂದಳು. ಬಂದು ಮನ್ಯಾಗ ಈಕೆ ಮನ್ಕೊಂಡಾಳ. ಇವ ಏನು ಹೆಂಡ್ತಿಗೆ ಹೊಡೆದು ಹೊಡೆದು ಸಾಕಾಗಿ ಇವ ಅವೇನು ಎರಡು ರೊಟ್ಟಿ ಇದ್ವಲ್ಲ, ಎರಡು ರೊಟ್ಟಿ ಗಳೆ ಕೊಳ್ಳ ಹರಿದು ಊಟ ಮಾಡ್ಬೇಕಂತ ಹೋಗಿ ಎತ್ತುಗಳ ಮಾವಿನ ಗಿಡದ ಬುಡಕ ಕಟ್ಟಿ ಅವೆರಡು ರೊಟ್ಟಿ ತಿಂದು ಮಾವಿನ ಗಿಡದ ಬುಡಕ್ಕೆ ಮನ್ಕೊಂಡಾನ. ಇವನಿಗೆ ನಿದ್ದೆ ಬರ್ಜಾರಿ ಹತ್ಯದ. ಆ ಮಾವಿನ ಗಿಡದಾಗ ಕೂತು ಕರಿನಾಗರ ಹಾವ ಕಡಿಬೇಕಂತ ತೆಳಗಿಳದು ಬತ್ತು, ತೆಳಗಿಳದು ಬತ್ತು. ಅವಾಗ ಇವನಿಗೆ ಕಡಿಬೇಕಂತ ಬಲಗಾಲಿ ಕಡಿಬೇಕತ್ತಿತ್ತು, ಬಲಗಾಲ ಕಡಿದ ಒಂದು ರೊಟ್ಟಿ ಅಡ್ಡ ಆಗ್ತಿತ್ತು. ಎಡಗಾಲಿ ಕಡಿಬೇಕತ್ತಿತ್ತು, ಎಡಗಾಲ ಕಡಿದ ಒಂದು ರೊಟ್ಟಿ ಅಡ್ಡ ಆಗ್ತಿತ್ತು. ಎಷ್ಟಾಗೋದಕ್ಕ ಎಚ್ಚರ ಐತಿ ಇವನಿಗೆ. ಎದ್ದು ನೋಡ್ತಾನೆ, ಏನಿದು ವಿಚಿತ್ರ ಅಲ್ಲ, ಬಲಗಾಲಿಗೆ ಹಾವು ಕಡಿಬೇಕತ್ತದ, ಈ ಕಡೆದೊಂದು ರೊಟ್ಟಿ ಅಡ್ಡ ಆಗ್ಲಕತ್ತದ, ಎಡಗಾಲಿ ಕಡಿಬೇಕತ್ತದ, ಈ ಕಡೆದೊಂದು ರೊಟ್ಟಿ ಅಡ್ಡ ಆಗ್ಲಕತ್ತದ, ಏನ ಕಾರಣ ಇದ್ದಿರ್ಬೇಕಂದವನೇ ಅಲ್ಲಿ ಹಿಂಗ ಎದ್ದು ನಿತ್ತ ಹಾವು ಮತ್ತೆ ಗಿಡದಾಗ ಹೆಬ್ಬತ್ತು.
ಗಿಡದಾಗ ಹೆಬ್ಬತ್ತು. ಅವಾಗ ಹೊಳ್ಳಿ ಮನೆಗೆ ಎತ್ತ ಗಳೆ ಸಾಮಾನ್ಯ ಅಲ್ಲೇ ಒಗೆದು ದಿಗಿ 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 ಓಡ್ಕೋತ ಮನೆಗೆ ಬಂದ. ಮೊದಲೇ ಬಲೇಟೆ ಹೊಡೆದಿದ್ದ. ಹೆಂಡತಿ ಮಂಚದ ಮ್ಯಾಲ ಅಳ್ಕೋತ ಮನ್ಕೊಂಡೇಳು. ಅವಾಗ ಬಂದು ಹೋದಿರ್ತಾನ, ಏ ಏ ಏ ಅಂದ. ಯಾಕ್ರಿ ಅಂದಳು. ಯಾಕೂ ಇಲ್ಲ, ಒಂದು ಮಾತು ಘಾತ ಆತಿತ್ತು ಇವತ್ತಂದ. ಏನಾತಿತ್ತು? ಏನಿಲ್ಲ, ನಿನಗೆ ಹೊಡೆದು ಎರಡು ರೊಟ್ಟಿ ಉಂಡು ಮಾವಿನ ಗಿಡದ ಬಡಕ್ ಮನ್ಕೊಂಡ. ಆ ಕಡೆ ಮಾವಿನ ಗಿಡದ ಒಂದು ನಾಗರ ಹಾವು ಬಂದು ನನಗೆ ಕಡಿಬೇಕತ್ತಿತ್ತು, ಬಲಗಾಲಿ ಕಡಿಬೇಕತ್ತಿತ್ತು, ಈ ಕಡೆದೊಂದು ರೊಟ್ಟಿ ಅಡ್ಡ ಆಗ್ತಿತ್ತು, ಎಡಗಾಲಿ ಕಡಿಬೇಕತ್ತಿತ್ತು, ಈ ಕಡೆದೊಂದು ರೊಟ್ಟಿ ಅಡ್ಡ ಆಗ್ತಿತ್ತು. ಏನು ಕಾರಣ ಇದ್ದಿರ್ಬೇಕಂದಾಗ ಇವತ್ತು ನಾ ಸೈತಿದ್ದೆ ಅಂದ. ಅವಾಗ ಆಕಿ ಹೇಳ್ತಾಳ, ಪುಣ್ಯಾತ್ಮ, ಹೇ ಪುಣ್ಯಾತ್ಮ, ನೀ ಸಾಯೋದು ಒತ್ತಟ್ಟಿಲ್ಲಿ ನನ್ನ ಕಾಲಾಗಿನ ಕಾಲುಂಗ್ರ, ಮೂಗನ್ಯಾನ ಮೂಗನತ್ತ, ಕೊಳ್ಳಾಗಿನ ತಾಳಿ, ಹಣಿ ಮ್ಯಾಲಿನ ಕುಂಕುಮ ಇವೆಲ್ಲ ಉಳಿಬೇಕಾದ್ರ ಆ ನೀಲಕಂಠ ಮುತ್ಯಾಗ ನೀಡಿದ ಎರಡು ರೊಟ್ಟಿನೇ ಕಾರಣ ಅಂತ ಹೇಳಿದ್ರತ್ತ ತಾಯಿ. ಎರಡು ರೊಟ್ಟಿನೇ ಕಾರಣ ಅಂತ ಹೇಳಿದ್ರು. ಎದರ ಸಲುವಾಗಿ ಜೀವ ಉಳಿತೇವ? ಎದರ ಸಲುವಾಗಿ ಈಕಿನ ಮುತ್ತೈತನ ಉಳಿತು? ಎರಡು ರೊಟ್ಟಿ ದಾನ ಮಾಡಿದಕ್ಕಾಗಿ, ಎರಡು ರೊಟ್ಟಿ ದಾನ ಮಾಡಿದಕ್ಕಾಗಿ. ಜೀವನದಲ್ಲಿ ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದ ಒಂದು ದಿನ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ. ಎರಡು ರೊಟ್ಟಿ ಕೊಟ್ರೆ ಕೆಟ್ಟೈತೇನೋ, ಅಲ್ಲೇಕಿನ ಮುತ್ತೈತೇನೋ ಉಳಿತಿಲ್ಲ. ಜಗತ್ತದೊಳಗ ದಾನ ಬಹಳ ಮುಖ್ಯ ಅದು. ಅಷ್ಟೇ ಅಲ್ಲ ಯವ್ವ, ನಿಮಗ ಒಂದು ಮಾತು ಹೇಳ್ತೀನಿ. ಕೆಲವೊಬ್ರು ಹಿಂಗೂ ಅದಾರ ಜಿಪಣ ಮಂದಿ. ಮನೆಗೆ ಬಂದ್ರಂದ್ರ ಈಗ ಹೆಣ್ಮಕ್ಳು ಒಂಥರ ವಿಚಿತ್ರ ಅದ. ಈಗ ನೋಡ್ರಿ, ಯಾರೇ ಮನೆ ಮುಂದೆ ಭಿಕ್ಷುಕರು ಬಂದು ನಿಂತ್ರಂದ್ರ, ನಾಲ್ಕು ಮಂದಿ ನೆಗೆಣದಿರ ಕೂತಿರಂದ್ರ, ಒಬ್ಬಾಕಿ ನೀಡಿದ್ರ ಅಂದ್ರೆ ಮತ್ತೊಬ್ಬಾಕಿ ಮಗಲನಕ್ಕೆ ಯವ್ವ ನೀ ನೀಡತ್ತ ನಾವು ಸಾಧು. ಅವಾಗ ಮಗಲನಕ್ಕೆ ಏನತ್ತಾಳ, ಏ ನಾವು ನಾಲ್ಕು ಮಂದಿ ಕೂಡಿದೀವಿ, ಇನ್ನ ಬ್ಯಾರೆ ಆಗಿಲ್ಲ, ನಡಿ ನಿಮ್ಮ ಮತ್ತೊಂದು ಮನೆಗೆ. ಅದೇ ಮತ್ತೆ ಯಾರೇ ಬೀರುಣಿಗೆ ಕರ್ಚಿಕಾಯಿ ಹೋಳಿಗೆ ತೊಗೊಂಡು ಬೀರ್ಲಕ್ ಬಂದ್ರಂದ್ರ ಅವಾಗ ಒಬ್ಬಾಕಿ ಕೊಟ್ಟು ಹೊಂಟ್ರಂದ್ರೆ ಏನತ್ತಾರ, ಏಯ್ ಕಣ್ಣ ಮಾಡಿ ಬಿದ್ದದ ಮಗನ, ನಿನಗ ಬ್ಯಾರೆ ಆಗಿದ್ದು ಗೊತ್ತಿಲ್ಲ, ನನಗೊಂದು ಕೊಡು. ಎಟ್ ಎಟ್ ಪರಕ್ ಅದಾವಲ್ಲ, ಎಟ್ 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 ಪರಕ್ ಅದಾವಿಲ್ಲ. ಅಲ್ಲ, ಕೊಡೋದು ಬತ್ತಂದ್ರ ಕೂಡಿದ್ದೇವನದು, ಬ್ಯಾರೆ ಆಗೋದು ಬತ್ತನ್ನ ಯಾರ್ರೆ ಬೀರು ರೊಟ್ಟಿ ತಗೋದು ಬತ್ತನ್ನ ಬ್ಯಾರೆ ಆಗಿವನ್ನದು. ಹಿಂಗೂ ಅದಾವ ನಮ್ಮ ಗಿರಾಕಿ, ಹಿಂಗೂ ಅದಾವ. ಒಂದು ಮಾತು ಹೇಳ್ತೀನಿ, ಇದು ಜೀವನದಲ್ಲಿ ನೆನಪಿಟ್ಟುಕೋರಿ. ಬಹುತೇಕ ಅಜ್ಜಾರ್ ಭಾಳ ಚಲೋ ವಿಷಯ ಇಟ್ಟಾರ ಇವತ್ತು ನಿಮಗೆ. ದಾನ ಮಾಡೋದ್ರಲ್ಲಿಂದ ನಿಮ್ಮ ಜೀವನ ಮುಕ್ತಿ ಆಗ್ತದೆ. ನೀವು ಸತ್ರೆ ಅಂದ್ರೆ ನಿಮ್ಮ ಎಲ್ಲವೂ ಕಾಶಿಗೆ ಹೋಗ್ತಾವ, ಲಕ್ಷ್ಯ ಇಟ್ಕೋರಿ. ಏನ್ರಿ, ದಾನ ಮಾಡೋದ್ರಿಂದ ನಿಮ್ಮ ಜನ್ಮ ಮುಕ್ತಿ ಆಗ್ತದ, ನಿಮ್ಮ ಸತ್ತ ಬಳಕ ಆತ್ಮಕ್ಕೆ ಶಾಂತಿ ಸಿಗ್ತದ, ನಿಮ್ಮ ಎಲ್ಲವ ಕಾಶಿಗೆ ಹೋಗ್ತಾವ. ಕಾಶ್ಯಾಗ ಭಾಳ ಮಂದಿಗೆ ಸಿಗೋದು ಅಪರೂಪ. ಪಾಳೆ ಹಚ್ಚಿರ್ತಾರ ಲಕ್ಷಾನಗಟ್ಲೆ, ಆದರೂ ಪಾಳೆ ಸಿಗಂಗಿಲ್ಲ. ಎಲ್ಲೋ ಹೋಗ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕಲ್ಲಿ. ಏ ಅಲ್ಲಿ ಯಾರು ಹಿಂದೆ ನೋಡ್ರಿಪ್ಪ ಅವ್ರು.
ಇಲ್ಲಿ ಪುರಾಣ ಪುಣ್ಯಕಥೆ ನಡೆದದ, ಅಲ್ಲಿ ಹಿಂದೆ ದಾಂಧಲಿ ಮಾಡ್ತಾವ ನೋಡಿ, ಏನು ಮಾಡೋದು ಅದು? ಕಬಡ್ಡಿ ಆಡ್ತಾವ ನೋಡು, ಕಬಡ್ಡಿ. ಹೆಂಡ್ರ ಬಂದ್ ಮೊಳಕ ಆಡ್ಬೇಕು ನಿಮ್ಗೆ ಕಬಡ್ಡಿ. ಈಗ ಕಬಡ್ಡಿ ಹಂಗೆ ಗೊತ್ತಾಗ್ತದ್ರಿ? ಅವ್ರಿಗೆ ಸಮಾಧಾನ ಕೂಡಿಸ್ರಿ. ಆಡ್ಲಿ ಕರೆ ಗಪ್ಪಾಗಿ ಆಡತ್ ಹೇಳ್ರಿ ಅವ್ರಿಗೆ. ಆಡವ್ರಿಗೆ ನಾವರ ಯಾಕೆ ಡಿಸ್ಟರ್ಬ್ ಮಾಡೋದು ಅದು? ಹಾಂ, ಎಲ್ಲಿಗೆ ಬಿಟ್ಟೇವ್ರಿ? ಆ ಕಬಡ್ಡಿ ಆಡೋರು ಕೇಳತ್ತೀರಿ.
ದಯಮಾಡಿ ವ್ಯವಸ್ಥಾಪಕ ಮಂಡಳಿಯವರು ಆ ಹುಡುಗರು ಗದ್ದಲ ಏನು ಮಾಡ್ಲಾತ್ತೇವ, ದಯಮಾಡಿ ಅಲ್ಲಿ ಹೋಗಿ ಅವ್ರನ್ನ ಬೇರೆ ಕಡೆಗೆ ಕಳಿಸಿ ಅಥವಾ ಇಲ್ಲಿ ಕರ್ಕೊಂಡು ಬರ್ರಿ. ಗದ್ದಲ ಆಗೋದನ್ನು ನಿಲ್ಲಿಸಬೇಕಾಗಿ ಕೇಳ್ಕೊಳ್ತೀನಿ.
ನನ್ನ ಕೈಯ ತಂದು ಕೊಡ್ರಿ, ಸುದ್ದಿ ಆಗ್ತಾವ 4 ದಿನದ.
ದಯವಿಟ್ಟು ಎಲ್ಲ ಯುವಕರು ಯಾವುದೇ ಆಟ ಆಡಬಾರ್ದು, ಗದ್ದಲ ಮಾಡಬಾರ್ದು. ಬೇಕಾದ್ರೆ ರಥೋತ್ಸವ ನಂತರ, ತೇರಾದ ನಂತರ ನಿಮ್ದು ಬೇಕಾದ್ರೆ ಕಬಡ್ಡಿ ಆಡ್ರಿ, ಏನಾರ ಆಡಕತ್ರಿ. ಇನ್ನೊಂದು 2 ದಿವಸ ಮಾತ್ರ ಬಹಳ ಶಾಂತ ರೀತಿಯಿಂದ ವೇದಿಕೆ ಮುಂಭಾಗದಲ್ಲಿ ಬಂದು ಕುಳಿತುಕೊಂಡು ಈ ಪ್ರವಚನವನ್ನು ಆಲಿಸಬೇಕು. ದಯವಿಟ್ಟು ಯಾರು ಗದ್ದಲ ಮಾಡಬಾರ್ದು.
ಶಿವ ಸಾಂಬ ಜಯನಂ ಪಾರ್ವತಿ ಶಿವ ಹರ ಹರ ಮಹಾದೇವ. ನೀಲಕಂಠೇಶ್ವರ ಮಹಾರಾಜ್ ಕಿ ಬಲ್ಲಾಳೇಶ್ವರ ಮಹಾರಾಜ್ ಕಿ ಜಯ, ಹೊಡಿಲಾರ್ದವರ ಮಹಾರಾಜ್ ಕಿ.
ಜೈ, ಜೈ,
ಕಪ್ ಇರಲಿ. ಯಾರು ಜೀವನದಲ್ಲಿ ದಾನ ಧರ್ಮ ಪರೋಪಕಾರ ಮಾಡ್ತಾರ ನೋಡು, ಅವರು ಎಲ್ಲವೂ ಕಾಶಿ ಹೋಗ್ತಾವಂತ. ಯಾರು ಮಾಡೋದಿಲ್ಲ ನೋಡು, ಅವ್ರು ಎಲ್ಲವೂ ಕಾಶಿ ಹೋಗೋದಿಲ್ಲ. ನಿಮ್ಮ ಎಲ್ಲವೂ ಕಾಶಿ ಹೋದವು ಅಂದ್ರೆ ನೀವು ಪುಣ್ಯ ಮಾಡಿರಿ ಅಂತ ತಿಳ್ಕೊಬೇಕು ಏನ್ರಿ? ಒಬ್ಬಾಕಿ ತಾಯಿ 4 ಮಂದಿ ಜನ್ಮ ಕೊಟ್ಟಿಳು ಮಕ್ಕಳಿಗೆ, ಗಂಡಸು ಮಕ್ಕಳಿಗೆ. ಅವಾಗ 4 ಮಂದಿ ಮಕ್ಕಳಿಗೆ ಗಂಡ ಸತ್ಯದ, ಭಾಳ ಚಲೋ ಜ್ವಾಕಿ ಮಾಡಿಳು. ಸಂಸಾರದೊಳಗೆ ಅನುಕೂಲ ಇತ್ತು. 4 ಮಂದಿ ಮಕ್ಕಳಿಗೆ ಶಿಕ್ಷಣ ಕಲಿಸಿದಳು. ಒಬ್ಬ ಮಗನಿಗೆ ಶಿಕ್ಷಣ ತಲೆಗೆ ಹತ್ತಲಾರ ಬಟ್ಟಿಗೆ ಒಕ್ಕಲ್ತನಕ್ಕೆ ಹಚ್ಚಿಳು. 3 ಮಂದಿಗೆ ಶಿಕ್ಷಣ ಕಲಿಸಿದಳು. ಹಿರಿ ಮಗ DC ಆದ, ಎರಡನೇ ಮಗ ಲಾಯರ್ ಆದ, ಮೂರನೇ ಮಗ PSI ಆದ. ದೇವ್ರ ರಗಡು ಕೊಟ್ಟಲ್ಲ, ಯಾನ ಕಮ್ಮಿಟ್ಟ. 3 ಮಂದಿ ಮಕ್ಕಳಿಗೆ ನೌಕರಿ ಅಂದ್ರೆ ಕೋಟಿಗಟ್ಟಲೆ ಹಣ ಗಳಿಸಿಟ್ರು. ಇಟ್ಟು ಗಳಿಸಿಟ್ರು ಮುದುಕಿಗೆ ದಾನ ಧರ್ಮ ಮಾಡ್ಬೇಕನ್ನೋದು ಒಟ್ಟ ಮನಸ್ಸಿನಾಗೆ ಬರ್ತಿದ್ದಿಲ್ಲ. ಮುಂಜಾನೆ ಅದು ಕೂಡಲೇ ಒಕ್ಕಲ್ತನ ಮಾಡೋ ಮಗನಿಗೆ ಹೇಳ್ತಿತ್ತ, ಸೂರ್ಯ ಹೊಂಟ್ರ ಸಾಕು, ಏ ತಮ್ಮ ಇವತ್ತು ಸೂರ್ಯ ಹೊಂಟಾನ, ಈಗ ಇನ್ನ ಭಿಕ್ಷುಕರು ಮನೆಗೆ ಬರ್ತಾರ, ಹೊಡೆ ಎತ್ತ ಕಡೆ ನಾಯಿ ಬಾಗಿಲಿ ಕಟ್ಟ ಹೇಳ್ತಿತ್ತ ಮುದುಕಿ.
ಯಾರೇ ಬೇಡ್ಕೊಳಕ್ ಬರ್ತಾರಂತೇಳಿ. ಅವಾಗ ಒಕ್ಕಲ್ತನ ಮಾಡ ಮಗ ಹತ್ತಿದ್ದ, ನೀಲಕಂಠಪ್ಪನ ನಮಗೆ ರಗಡ ಕೊಟ್ಟ, ಖರೆ ನಮ್ಮವ್ವ ದಾನ ಮಾಡ್ಲಕ್ಕ ಇಟ್ಟು ಇಟ್ಟು ಜಿಪುಣದ, ಇದು ನಾಳೆ ಸತ್ತಂದ್ರೆ ಇದ್ರ ಆತ್ಮಕ್ಕೆ ಶಾಂತಿನೂ ಸಿಗಲ್ಲ, ಇದಕ್ಕೆ ಮುಕ್ತಿನೂ ಸಿಗಂಗಿಲ್ಲ ಅಂತ ಮಗ ಬೈತಿದ್ದಂತ ಒಕ್ಕಲ್ತನ ಮಾಡ ಮಗ ತಾಯಿಗೆ. ಅವಾಗ ಮುಂದೆ ಒಂದು ತೊಡೆ ದಿನ ಹೋಯ್ತು. ಹೋದ ಬಳಕ ಮುದುಕಿ ನೆಗದು ಬಿತ್ತು. ಗೊತ್ತೈತಲ್ಲ, ಹೋಯ್ತದ, ಸತ್ತದ. ವಯಸ್ಸಾದ ಕೂಡಲೇ ಯಾರಿರವ್ರದಾರ ಇಲ್ಲಿ. ಮುದುಕಿ ಸತ್ತು ಸತ್ತ ಕೂಡಲೇ ರಗಡ DC, ವಕೀಲ, PSI, ಒಕ್ಕಲ್ತನ ಮಾಡವ 4 ಮಂದಿ ಮಕ್ಕಳು ಎಲ್ಲ ಬೀಗರು ಬಿದ್ದರು, ಎಲ್ಲರೂ ಬಂದರು. ಅವಾಗ ಮುದುಕಿ ಹೆಣ ಒಯ್ದು ಮಶಾನ ಭೂಮಿಯ ಸುಟ್ಟು ಬಂದರು. ಮರುದಿನ ಮುಂಜಾನೆ ಅಂದು ಹಿರಿಯವ ಅಣ್ಣ DC ಆದವ ತಮ್ಮ ಒಕ್ಕಲ್ತನ ಮಾಡವನಿಗಂದ, ಏಯ್ ತಮ್ಮ ಬಾಯಿಲಿ ಅಂದ. ಯಾಕೆ ಅಣ್ಣ ಅಂದ. ಯಾಕೋ ಇಲ್ಲ, ಇವಾಗ ಅವು ನಮಗೋಸ್ಕರವಾಗಿ ಇಟ್ಟು ದಿನ ದುಡಿದು ನಮಗೆ ಇಂಥ ವೈಭವ ಮಾಡಿಟ್ಟಾಳ. ಅವನ್ನೆಲ್ಲವ ಕಾಶಿಗೆ ಒಯ್ದ ಆ ನದಿ ಒಳಗೆ ಕೂಡಿಸಿ ಬಂದ ಅಂದ್ರೆ ನಮ್ಮವ್ವನ ಆತ್ಮಕ್ಕೆ ಶಾಂತಿ ಸಿಗ್ತತ್ತಮ್ಮ. ಅವನ್ನೆಲ್ಲವೂ ಒಟ್ಟು ಗ್ವಾಳೆ ಮಾಡ್ಕೊಂಡು ಒಂದು ಡಬ್ಬ್ಯಾಗ ಹಾಕೊಂಡು ತೊಗೊಂಡು ಬಾ, ನಾ ಕಾಶಿಗೆ ಒಯ್ತೀನಿ ಅಂದ. ಅವಾಗ ಒಕ್ಕಲ್ತನ ಮಾಡ ಮಗ ಅಂದ, ತಮ್ಮಂದ, ಎಣ ಅವು ದಾನ ಧರ್ಮ ಪರೋಪಕಾರ ಎಂದೂ ಮಾಡಿಲ್ಲೋ, ಅದ್ರ ಎಲ್ಲೂ ಕಾಶಿಗೆ ಹೋಗಂಗಿಲ್ಲ, ನೀ ಒಯ್ಬೇಡ ಅಂದ. ಅವಾಗ ಇವ DC ಅದಾವ ತನ, ಏ ಮಗನ ನಾ ಸಾಲಿ ಕಲ್ತು DC ಆಗಿನಿ, ನನಕ ಭಾಳ ಶಾಣೆ ಅದೇನೋ ಮಗನ, ಹೋಗಿ ಸುಮ್ಮ ತಗೊಂಡ್ ಬಾ ಅಂದ. ಅಣ್ಣನ ಮಾತು ಮೀರ್ಲಾರ್ದಂಗೆ ಆಯ್ತು. ಒಂದು ಡಬ್ಬಿ ತೊಗೊಂಡು ಹೋದ, ಎಲ್ಲೂ ಎಲ್ಲ ಗೋಳೆ ಮಾಡ್ಕೊಂಡು ಡಬ್ಬ್ಯಾಗ ಹಾಕೊಂಡು ತೊಗೊಂಡು ಬಂದು ಅಣ್ಣನ ಕೈಯಾಗ ಕೊಟ್ಟ. ಅಣ್ಣ ತಗೊಂಡು ಹೋಗ್ಬೇಕಾಗಿತ್ತು. ಅವಾಗ ಬಸ್ಸಿಗೆ ಹೋಗ್ತೀನಿ, ದಿನ ಭಾಳ ಹಿಡಿತಾವ. ಹೈದರಾಬಾದ್ ತನ ಬಸ್ಸಿಗೆ ಹೋಗಿ ಹೈದರಾಬಾದಿಂದ ವಿಮಾನಕ್ಕತ್ತಿ ಹೋಗ್ಬೇಕತ್ತಿ ವಿಚಾರ ಮಾಡ್ಕೊಂಡು ಇವ ಹೈದರಾಬಾದಕ್ಕೆ ಹೋದ. ಹೈದರಾಬಾದಕ್ಕೆ ಹೋಗೋದಕ್ಕೆ ವಿಮಾನ ಟೈಮಿಂಗ್ ಪ್ರಕಾರ ಪಾಸ್ ಆಗಿ ಹೋಗಿತ್ತು. ಇವ ಅಂದ, ಘಾತ ಐತಲ್ಲ, ಅಲ್ಲ ವಿಮಾನ ಸಿಗ್ತದಂತ ಬಂದೆ ಕಾಶಿಗೆ ಹೋಗಾಕ, ಖರೆ ವಿಮಾನೇ ಪಾಸ್ ಆಗ್ಯದಂದ್ರೆ ಇನ್ನೇನು ಮಾಡೋದದ, ಇಲ್ಲೇ ಉಳ್ಕೊಂಡ್ರೆ ಆಯ್ತಂತೇಳಿ ಅವ DCನೇ ಇದ್ದ. ಎಲ್ಲಿ ಬೇಕಲ್ಲಿ ಅವನ ದೋಸ್ತರು ಭಾಳ ಇದ್ರು. ಅವಾಗ ಹೈದರಾಬಾದ್ದಾಗ ಒಬ್ಬ ದೋಸ್ತ ಇದ್ದ. ದೋಸ್ತನ ಮನೆಗೆ ಹೋದಿವ. ದೋಸ್ತನ ಮನೆಗೆ ಹೋಗಿ ವಸ್ತಿ ಮಾಡ್ದ. ಮರ್ದಿನ ಮುಂಜಾನೆ ಎದ್ದ ಡಬ್ಬಿ ತೊಗೊಂಡು ಮತ್ತೆ ವಿಮಾನ ಹತ್ತಿ ಕಾಶಿಗೆ ಹೋದ. ಕಾಶಿಗೆ ಹೋಗೋದಕ್ಕೆ ಕಾಶಿ ಒಳಗೆ ಸ್ವಾಮಿಗಳು ಇರ್ತಾರವ್ರು. ಇನ್ನೂ ಅಲ್ಲೆಲ್ಲ ಶವ ಸಂಸ್ಕಾರ ಮಾಡೋರು ಭಾಳ ಜನ ಇರ್ತಾರೆ. ಆ ಎಲುವಿಗೆ ಸಂಸ್ಕಾರ ಕೊಡೋರು ಇರ್ತಾರೆ. ಪೂಜೆ ಪುನಸ್ಕಾರ ಹೋಮ ಹವನ ಮಾಡೋರು ಭಾಳ ಜನ ಇರ್ತಾರಲ್ಲಿ. ಅವಾಗ ಇವ DC ಅಂದ, ನೋಡ್ರಿ ಸಾಹೇಬ್ರ, ನಮ್ಮವ್ವ ನಮ್ಮ ತಾಯಿ ಎಲ್ಲವ ಅದಾವ, ಇವು ನಮ್ಮ ತಾಯಿ ಎಲ್ಲವ, ಇವಕ್ಕೆ ಸಂಸ್ಕಾರ ಕೊಟ್ಟು ಇವಕ್ಕೆ ಏನು ಪೂಜೆ ಪುನಸ್ಕಾರ ಮಾಡ್ತೀರಿ ಮಾಡಿ ಈ ನೀರಾಗ ಬಿಟ್ಟು ಬಿಡ್ರಿ, ನಿಮಗೇನು ದಕ್ಷಿಣ ಕೊಡೋದ ನಾ ಕೊಡ್ತೀನಿ ಅಂದ ಕೂಡಲೇ ಅವ್ರ ಸ್ವಾಮಿಗಳು ಅಂದ್ರೆ ತಾಯಿ ಕಡೆ ಅಂದರು. ಅವಾಗ ಅವ್ರು ಡಬ್ಬಿ ತೊಗೊಂಡು ಒಯ್ದು ನೀರಾಗ ಹೋಗಿ ಅವಾಗ ಪೂಜೆ ಮಾಡಿ ನೀರಾಗ ಬಿಡ್ಬೇಕಂತ ಇವರು ವಿಚಾರ ಮಾಡ್ಯಾರ. ಆ ಡಬ್ಬಿ ತೆರೆದು ನೋಡ್ತಾರ, ಡಬ್ಬ್ಯಾಗ ಎಲುವು ಇದ್ದಿದ್ದಿಲ್ಲ, ತೊಗರಿ ಬ್ಯಾಳಿದ್ದು.
ಏನೋ ತೊಗರಿ ಬ್ಯಾಳಿದ್ದು. ಅವಾಗ ಅವ್ರು ಬೈಲಕತ್ರ ಸ್ವಾಮಿಗಳು, ಯಾರ್ರೀ DC ಸಾಹೇಬ್ರ, ನಮ್ಮ ತಾಯಿ ಎಲ್ಲೋ ಅದಾವ, ಸಂಸ್ಕಾರ ಕೊಟ್ಟು ಹೊಳ್ಯಾಗ ಇಲ್ಲಿ ನದಿಯಾಗ ಬಿಡ್ರಿ ಅಂದಿರಿ, ಇದ್ರಾಗ ನೋಡಿದ್ರೆ ತೊಗರಿ ಬ್ಯಾಳೆ ಅದಾವ, ಹೆಂಗ್ರಿ ಅಂದ್ರಿ ಇವರು. ಅವಾಗ ಇವ ಅಂದ, ಹೇ ಹೇ ಮಾತು ಗಾತೈತಂದ, ನಮ್ಮ ದೋಸ್ತನ ಮನ್ಯಾಗ ಹೈದರಾಬಾದ್ದಾಗ ಏನು ವಸ್ತಿ ಮಾಡೇನಲ್ಲ, ಅಲ್ಲೇ ಡ್ಯಾಬಿ ಬದಲಾಗಿರ್ಬೇಕಂದ, ಅಲ್ಲೇ ಡ್ಯಾಬಿ ಬದಲಾಗಿರ್ಬೇಕಂದ. ಅಂದವನೇ ಹೊಳ್ಳಿ ಹೈದರಾಬಾದಕ್ಕೆ ಬಂದ. ಬಂದು ದೋಸ್ತನ ಮನೆಗೆ ಹೋದ. ಹೇ ದೋಸ್ತ ಅಂದ, ಯಾಕು ಅಂದ. ಏ ನನ್ನ ಡೆಬ್ಬಿ ಬದಲಾಗ್ಯದೋ ಅಂದ. ಅವ ಅಂದ, ಡೆಬ್ಬಿ ಬದಲಾಗ್ಯದ ನೋಡಮ್ ನಡಿ, ನನ್ನ ಹೆಂಡ್ತಿ ಕೇಳ್ತೀನಿ, ಹೆಂಗ್ಸ್ ಒಂದು ಭಾಳ ಬೆರಿಕೆ ಅದ, ಇವು ಹೆಣ್ಮಕ್ಳು ಚಟ ಒಂದು ಹಿಂಗೆ ಇರ್ತದ, ಮನ್ಯಾಗ ಗಾಡದೇ ಇರ್ತಂದು ಅಂದ್ರೆ ಅದು ಬಿಚ್ಚಿ ನೋಡ್ತಾನೆ, ಇವ್ರ ಮನಸ್ಸು ಸಮಾಧಾನ ಆಗಲ್ಲ, ಏನೇ ಬಿಸ್ತವೆ. ಅವಾಗ ಇವ ಹೋಗಿ ಹೆಂಡ್ತಿ ಕೇಳ್ತೀನಿ ಅಂದ್ರ ಅಂತೇಳಿ ಮನ್ಯಾಗ ಹೋಗಿ ಹೆಂಡ್ತಿಗಂದ, ಏ ನಮ್ಮ ದೋಸ್ತನ ಡೆಬ್ಬಿ ಬದಲಾಗ್ಯದತ್ತ ಎಲ್ಲಿಟ್ಟಿ ಅಂದ. ಅವಾಗ ಆಕಿ ಅಂದಳು, ಅದ್ಯಾದ್ರ ದೋಸ್ತ ಇದ್ರ ಬಾಯಾಗ ಮಣ್ಣ ತುಂಬಲಿ, ಅದು ಎಲ್ಲೇ ನಿಷೇಧ ದಾಬಾದ ತಿಂದು ಬಂದದ, ಅವೆಲ್ಲ ಎಲ್ಲೋ ಗೋಳೆ ಹಾಕೊಂಡು ಡಬ್ಬ್ಯಾಗ ಇಟ್ಕೊಂಡು ಬಂದ, ಅದ್ಯಾಕೆ ಎಲ್ಲಿ ಇಡತ್ತೇಳಿ ನಾ ಗಟ್ರಕ್ಕೆ ಒಯ್ದು ಒಗ್ದೀನಿ ಅಂದಳು ಆಕಿ. ಗಟ್ರಕ್ಕೆ ಒಯ್ದು ಒಗ್ದೀನಿ ಅಂದಳು. ಘಾತ ಆಯ್ತು ಮಾತಂದ. ಹೊಳ್ಳಿ ಮತ್ತೆ ಊರಿಗೆ ಬಂದ. ಊರಿಗೆ ಬಂದು ತಮ್ಮಗಂದ, ಏಯ್ ತಮ್ಮ, ಅವನೆಲ್ಲೋ ಕಾಶಿಗೆ ಹೋಗಲಿಲ್ಲ, ಒಂದು ಕೆಲಸ ಮಾಡಿ ನಾ ಹೇಳ್ದಂಗೆ. ಏನು ಹೇಳಂದ? ಏನಿಲ್ಲ, ಅವನ ಚಿತಾಭಸ್ಮ ಏನದಲ್ಲ ಆ ಭಸ್ಮ ತೊಗೊಂಡು ಬಾ ಅಂದ. ಅವಾಗ ಇವ ಒಕ್ಕಲ್ತನ ಮಾಡ ತಮ್ಮಂದ, ಅಣ್ಣ ನಮ್ಮವು ದಾನ ಮಾಡ್ದಕ್ಕೆಲ್ಲ ನಿನಗೆ ಮೊನ್ನೆನೇ ಹೇಳಿನಿ, ಅವನೆಲ್ಲೋ ಕಾಶಿಗೆ ಹೋಗೋದಲ್ಲ, ಈ ಭಸ್ಮ ಸಹಿತ ಕಾಶಿಗೆ ಹೋಗಂಗಿಲ್ಲ, ನೀವು ಒಯ್ಲಕ್ಕೆ ಹೋಗಬೇಡ ಅಂದ. ಅವಾಗ ಇವ ಹಿರಿಯ DC ಅಂದ, ಏಯ್ ನನಕ ಭಾಳ ಶಾಣೆ ಆಗೋಕೆ ಹೋಗ್ಬೇಡ ಮಗನ, ಸುಮ್ಮ ತೊಗೊಂಡು ಬಾ ನೀ. ಆಯ್ತು, ತಾಯಿ ಭಸ್ಮ ತೊಗೊಂಡು ಬಂದ. ರಗಡ ರೊಕ್ಕ ರಗಡ ಸಿರಿ ಸಂಪತ್ತಿತ್ತು. ಒಂದು 40-50 ತೊಲಿದ ಬಂಗಾರ ಡಬ್ಬಿ ಮಾಡಿಸ್ದ. ಎದಕ್ಕೆ? ಆ ಚಿತ್ತ ಭಸ್ಮ ಅದ್ರಾಗ ಹಾಯ್ಕೊಂಡು ಹೋಗ್ಲಾಕ. ಈಗ ನಮ್ಮ ಕೊಳ್ಳಾಗ ಹಾಯ್ಕೊಳಕ್ಕೆ ಬಂಗಾರ ಇಲ್ಲ, ರಗಡ ಗಳಿಸಿರೋರು. ಅವಾಗ ಆ ಬಂಗಾರ ಡಬ್ಬಿ ಒಳಗೆ ಆ ಭಸ್ಮ ಹಾಯ್ಕೊಂಡು ಇವ DC ವಿಚಾರ ಮಾಡ್ದ, ನಾವು ಒಬ್ಬನೇ ಹೋಗೋದು ಯಾಕ, ನಾವು 4 ಮಂದಿ ಅಣ್ಣ ತಮ್ಮದೇರು, ನಮ್ಮ 4 ಮಂದಿ ಹೆಂಡ್ರು ಕಲ್ತು ಒಂದು ಕಾರ್ ಗಾಡಿನೇ ಒಂದು 4 ಕಾರ್ ಗಾಡಿ ಮುಗಿಸ್ಕೊಂಡು ಓಣ್ಯಾನವ್ರಿಗೆ 4 ಮಂದಿ ಕರ್ಕೊಂಡು ಹೋಗ್ಬೇಕಂತ ಹಿಂಗೆ ವಿಚಾರ ಮಾಡಿ 4 ಕಾರ್ ಗಾಡಿ ತೊಗೊಂಡು ಇವ್ರು 4 ಮಂದಿ ಹೆಂಡ್ರು, ಇವ್ರು 4 ಮಂದಿ ಕೂಡಿ ಆ ಓಣ್ಯಾನವ್ರಿಗೆ ಕರ್ಕೊಂಡು 4 ಕಾರ್ ಮಾಡ್ಕೊಂಡು ಕಾಶಿಗೆ ಹೋದರು. ಕಾಶಿಗೆ ಹೋಗೋದಕ್ಕೆ ಅಲ್ಲಿ ಕಾಶಾ ಸ್ವಾಮಿಗಳು ಕೈಯಾಗ ಕೊಟ್ರು, ನೋಡ್ರಿ ಇದು ನಮ್ಮ ತಾಯಿ ಚಿತಾಭಸ್ಮ ಅದ, ಇದಕ್ಕೆ ಸಂಸ್ಕಾರ ಕೊಟ್ಟು ನೀರಾಗ ಬೇಡ್ರಿ, ನಿಮ್ಮ ದಕ್ಷಿಣ ಕೊಡ್ತೇವೆ ನಾವು. ಅವಾಗ ಅವರು ಸ್ವಾಮಿಗಳು ತಗೊಂಡ್ರು. ಇವ್ರು 4 ಮಂದಿ ಅವ್ರ ಕೈಯಾಗ ಕೊಟ್ಟು ಜಳಕ ಮಾಡ್ಲಕತ್ತಾರ, ಇವ್ರು 4 ಮಂದಿ ಹೆಂಡ್ರ ತೆಳಗೆ ಜಳಕ ಮಾಡ್ಲಕತ್ತಾರ. ಅವಾಗ ಅವ್ರು ಪೂಜೆ ಮಾಡಿ ಸ್ವಾಮಿಗಳು ಬಂಗಾರ ಡಬ್ಬಿ ಅನ್ನೋದು ಅವಕ್ಕ ಗೊತ್ತಿಲ್ಲ, ಸೊಮ್ಮ ತಗೊಂಡು ಅವಕ್ಕೆ ಪೂಜೆ ಮಾಡಿ ಅವಕ್ಕೆ ಏನು ಸಂಸ್ಕಾರ ಕೊಡ್ಬೇಕು ಕೊಟ್ಟು ಆ ನೀರ ಬಿಟ್ಟಾರ. ಆ ಡ್ಯಾಬಿ ಸಣ್ಣಗೆ ಹರ್ಕೊಂಡು ಹೋಗಿ ಏನು ಒಕ್ಕಲ್ತನ ಮಾಡವ್ನು ಹೇಳ್ತಿ ಜಳಕ ಮಾಡ್ಲಕತ್ತಿಲ್ಲ, ಈ ಡ್ಯಾಬಿ ಆಕಿನ ಕಡೆಗೆ ಹರ್ಕೊಂಡು ಹೋಯ್ತತ್ತಿದ್. ಹೋಗೋಣ ಆಕಿ ಡ್ಯಾಬಿ ಬರೋದು ನೋಡಿ ಹಂಗೆ ತೊಗೊಂಡು ಒಳಗೆ ಒತ್ಕೊಂಡಳೆ. ಹೆಣ್ಮಕ್ಳು ಯಾರು ಸಿಕ್ಕು ಒಳಗೆ ಒತ್ಕೋತವೆ.
ತಗೊಂಡು ಹೊತ್ಕೊಂಡು ಯಾರಿಗೆ ಹೇಳಿಲ್ಲ. ಆಯ್ತು, ಎಲ್ಲ ಮುಗಿಸ್ಕೊಂಡು ಊಟ ಉಪಚಾರ ಎಲ್ಲ ಮುಗಿಸ್ಕೊಂಡು ಹೊಳ್ಳಿ ಊರಿಗೆ ಬಂದರು. ಅವಾಗ DC ಅಂದ, ಏ ಓಣೆನವ್ರಿಗೆ ತಾನೆ, ಯಪ್ಪ ಕಾಶಿಗೆ ಹೋಗಿ ಹೈರಾಣಾಗಿ ಬಂದೆವು, ಒಂದು ಸ್ವಲ್ಪ ಚಹಾ ಮಾಡಿಸ್ತೀನಿ, ಚಾಗೆ ಕುಡ್ದು ಹೋಗತ್ರಿ ಅಂತೇಳಿ ಎಲ್ಲರೂ ಕರ್ಕೊಂಡು ಪಡಸಾಲೆ ಕೂತಾನ. ಅವಾಗ ಚಹಾ ಎಲ್ಲ ಮಾಡಿದ್ರು, ಕುಡಿದ್ರು. ಆಕೆ ಯಾನ ಸಣ್ಣ ಆಕಿದಳಲ್ಲ ಒಕ್ಕಲ್ತನ ಮಾಡವನು ಹೇಳ್ತಿ, ಆಕೆ ಜೀವ ಸಮಾಧಾನ ಅಲ್ಲ. ಅವಾಗ ಬಾವು ಒದರ್ತಾಳ, ಮಾಮ ಮಾಮ ಅಂದಳು. ಯಾಕ ತಂಗಿ ಅಂದ. ಯಾಕೂ ಇಲ್ರಿ, ನಿಮ್ಮ ಭಕ್ತಿ ನೋಡಿ, ನಿಮ್ಮ ಭಕ್ತಿ ನೋಡಿ ಸಾಕ್ಷಾತ್ ಕಾಶಿ ವಿಶ್ವನಾಥ ಆ ಬಂಗಾರ ಡಬ್ಬ್ಯಾಗ ಅವನ ಆಧಾರ ಕೊಟ್ಟ ಹಚ್ಕೋರ ತಂದು ಕೊಟ್ಟಳು. ಹೋಯ್ತೇನ್ರಿ? ಹೋಯ್ತೇನ್ರಿ? ಸಾಧ್ಯ ಇಲ್ಲ, ಹೋಗಲಿಲ್ಲ. ಯಾಕೆ ಹೋಗಲಿಲ್ಲ? ಯಾಕೆ ಹೋಗಲಿಲ್ಲ? ಈಕೆ ದಾನ ಮಾಡಿಲ್ಲ, ದಾನನೇ ಮಾಡಿಲ್ಲ. ಬಹುತೇಕ ನಾ ಯಾಕೆ ಹೇಳಕತ್ತೀನಿ, ಕುಕ್ನೂರ ಗ್ರಾಮದೊಳಗೆ ದಾನ ಧರ್ಮ ಪರೋಪಕಾರದೊಳಗೆ ನಮ್ಮ ಕಲ್ಯಾಣ ನಾಡಿನೊಳಗೆ ನಮ್ಮ ಶರಣರ ನಾಡಿನೊಳಗೆ ದಾನ ಮಾಡುವಂಥ ಊರದು ಯಾವದರ ಇದ್ರೆ ನಮ್ಮ ಕುಕ್ನೂರ ಗ್ರಾಮತ್ತ ನಾ ಸಭದೊಳಗೆ ಕೈ ಎತ್ತಿ ಹೇಳ್ತೀನಿ.
ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದ.
ಹೌದು.